ಮಳೆ ಶುರುವಾದ್ರೆ ಸಾಕು, ಇದರ ಜೊತೆಗೆ ಸೊಳ್ಳೆಗಳ ಕಾಟವೂ ಹೆಚ್ಚಾಗುತ್ತೆ. ಇದೇ ಋತುವಿನಲ್ಲಿ dengue ಜ್ವರ ಹೆಚ್ಚಳ ಆಗೋದ್ರಿಂದ ಎಚ್ಚರ ವಹಿಸೋದು ಅತಿ ಅವಶ್ಯಕ. ಸದ್ಯ Bengaluru ಸೇರಿದಂತೆ ರಾಜ್ಯದಲ್ಲಿ dengue ಭೀತಿ ಹೆಚ್ಚಾಗಿದೆ. Bengaluru ಇನ ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ಅವರಿಗೂ dengue ಜ್ವರ ಕಾಣಿಸಿಕೊಂಡಿದೆ. 4 ದಿನಗಳ ಹಿಂದೆ ಜ್ವರ ಕಾಣಿಸಿಕೊಂಡು dengue ದೃಢಪಟ್ಟಿದೆ. ಹವಾಮಾನ ವೈಪರೀತ್ಯ ಮತ್ತು ಮಳೆಯಿಂದಾಗಿ dengue ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರೋದು ಆತಂಕ ಮೂಡಿಸಿದೆ. 2022ರಲ್ಲಿ ರಾಜ್ಯದಲ್ಲಿ 7317 dengue ಜ್ವರ ಪ್ರಕರಣಗಳು ಪತ್ತೆಯಾಗಿದ್ದು, ಈ ಪೈಕಿ ನಾಲ್ವರು ಮೃತಪಟ್ಟಿದ್ರು. 2023ರಲ್ಲಿ 2003 ಪ್ರಕರಣಗಳು ವರದಿಯಾಗಿದ್ದವು. 2024ರಲ್ಲಿ ಈವರೆಗೆ 85,365 ಶಂಕಿತರಾಗಿದ್ದು, ಇದರಲ್ಲಿ 37,114 ಮಂದಿಯ ರಕ್ತ ಮಾದರಿಯನ್ನ ಸಂಗ್ರಹಿಸಲಾಗಿದೆ. ಆ ಪ್ರಕಾರ 3957 ಮಂದಿಗೆ dengue ಜ್ವರ ದೃಢಪಟ್ಟಿದೆ. Bengaluru ಇನಲ್ಲೇ 1230 ಮಂದಿಗೆ dengue ಜ್ವರ ಕಂಡುಬಂದಿದೆ. ಈವರೆಗೆ ಡೆಂಗ್ಯೂನಿಂದ ಯಾವುದೇ ಮೃತಪಟ್ಟ ವರದಿ ದಾಖಲಾಗಿಲ್ಲ.